ಮತ್ತು ಅದರ ಬೀಜಗಳ ಬಗ್ಗೆ ಹೇಳ್ತೀನಿ. ಯಾಕೆಂದರೆ ಇವತ್ತು ನುಗ್ಗೆ ಸೊಪ್ಪು ಅಂತಂದರೆ ಎಲ್ಲರಿಗೂ ಗೊತ್ತು, ಸರ್ವಸಾಮಾನ್ಯ ಎಲ್ಲರಿಗೂ ಗೊತ್ತೇ ಇದೆ. ಈ ನುಗ್ಗೆ ಸೊಪ್ಪಿನಲ್ಲಿ ಹೆಚ್ಚಿನ ಒಂದು ಪೋಷಕಾಂಶಗಳು, ಕಬ್ಬಿಣದ ಅಂಶ ಆಗಿರ್ಬೋದು, ಮ್ಯಾಗ್ನೀಷಿಯಮ್ ಇರ್ಬೋದು, ನಿಮಗೆ ಕಾಪರ್ ಇರ್ಬೋದು, ಇನ್ನಿತರೆ ಖನಿಜಾಂಶಗಳು ಹೆಚ್ಚಿನ ಪ್ರಮಾಣದಲ್ಲಿ ಇರೋದ್ರಿಂದ ಇದನ್ನು ನೀವು ನಿಯಮಿತವಾಗಿ ಬಳಸೋದ್ರಿಂದ ಈ ಒಂದು ಕೆಲವು ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಳಿಕ್ಕೆ ಅವಕಾಶ ಆಗ್ತದೆ. ಅಂಥ ಸಮಸ್ಯೆ ಯಾವುದು ಅಂದರೆ ಇವತ್ತಿನ ದಿವಸ ಮುಖ್ಯವಾಗಿ ಮೂಲವ್ಯಾಧಿ ಅಂತ ಹೇಳಿ, ಪೈಲ್ಸ್ ಅಂತೇಳಿ ಸಾಕಷ್ಟು ಜನಕ್ಕೆ ಈಗ ಹರಡ್ತಾ ಇದೆ. ಈ ಪೈಲ್ಸ್ ಬರಲಿಕ್ಕೆ ಕಾರಣ ಈ ಹೀಟು, ಪಿತ್ತ, ಜೊತೆಗೆ ಹಸಿ ಮೆಣಸಿನ್ಕಾಯಿ ತಿನ್ನೋದು, ಜೊತೆಗೆ ಇನ್ನಿತರೆ ಮಸಾಲೆ ಪದಾರ್ಥಗಳು, ಆಮೇಲೆ ಮಾಂಸಾಹಾರ, ಇವೆಲ್ಲವೂ ಕೂಡ ಈ ರೀತಿ. ನೀವೇನು ಮಾಡಬೇಕು ಅಂದರೆ ನುಗ್ಗೆ ಸೊಪ್ಪಿನ ರಸವನ್ನು ಜೊತೆಗೆ ಮೂಲಂಗಿ ರಸವನ್ನು ಎರಡನ್ನು ಸೇರಿಸಿ ನೀವು ಮೊಳಕೆ ಪೈಲ್ಸ್ ಅಂದರೆ ಕೆಳಗಡೆ ಮೊಳಕೆ ಥರ ಬಂದಿರುತ್ತೆ, ಆ ಜಾಗದಲ್ಲಿ ನೀವು ಹಚ್ಚುತ್ತಾ ಬಂದಾಗ ಮೊಳಕೆಗಳು ಕ್ರಮೇಣವಾಗಿ ಒಣಗಿ ಹೋಗುತ್ತೆ. ಪೈಲ್ಸ್ ಅನ್ನೋ ಒಂದು ಮೂಲವ್ಯಾಧಿಯನ್ನು ನಾವು ಸರಿ ಮಾಡ್ಕೋಬೋದು. ನಂತರ ಅದೇ ರೀತಿ ನಮಗೆ ಏನಾದ್ರು ಮಕ್ಕಳ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಕ್ಕಳಾಗೋದಿಲ್ಲ, ಮದುವೆ ಆದರೂ ನಾಲ್ಕು ನಾಲ್ಕೈದು ವರ್ಷ ಆಗ್ತಾ ಇರ್ತದೆ, ಅಂಥವ್ರಿಗೂ ಕೂಡ ನುಗ್ಗೆಕಾಯಿಯ ಬೀಜವನ್ನು ಪುಡಿ ಮಾಡಿಬಿಟ್ಟು ಹಾಲಿನೊಂದಿಗೆ ಬೆರೆಸಿ ಅದನ್ನು ಬೆಳಿಗ್ಗೆ ಮತ್ತು ರಾತ್ರಿ ಎರಡು ಸ ಎರಡು ಸಮಯ ತೊಗೊಳ್ಳೋದ್ರಿಂದ ವೀರಾಣುಗಳು ಹೆಚ್ಚುತ್ತಾ ಹೋಗ್ತದೆ. ನಿಮಗೆ ಮಕ್ಕಳ ಸಮಸ್ಯೆನ ದೂರ ಮಾಡ್ಕೊಳ್ಳಿಕ್ಕೂ ಕೂಡ ಅವಕಾಶ ಆಗ್ತದೆ. ಜೊತೆಗೆ ನುಗ್ಗೆ ಸೊಪ್ಪಿನಿಂದ ನಮಗೆ ರಕ್ತಹೀನತೆ ಅಂದರೆ ರಕ್ತ ಕಡಿಮೆ ಆಗಿದ್ದರೆ, ಹಿಮೋಗ್ಲೋಬಿನ್ ಕಡಿಮೆ ಆಗಿದ್ದರೆ ಅದನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಬಿ ಟ್ವೆಲ್ವ್ ಅಂಶನೂ ಕೂಡ ನುಗ್ಗೆ ಸೊಪ್ಪಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮತ್ತು ಕಬ್ಬಿಣಾಂಶನೂ ಕೂಡ ಹೆಚ್ಚಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಇರೋದ್ರಿಂದ ಅವುಗಳನ್ನು ನಾವು ಸೇವಿಸ್ತಾ ಬಂದಾಗ ಕ್ರಮ ನಿಯಮಿತವಾಗಿ ಅದ್ರ ಸೊಪ್ಪಿಂದ ಉತ್ಕ ಮಾಡ್ಕೋಬೋದು. ಬಸ್ಸಾರು ಅಂತೇಳಿ ಹೇಳ್ತಾರೆ. ಆಮೇಲೆ ಅದನ್ನು ಕುದಿಸ್ಬಿಟ್ರೆ ಅದೊಂದು ಥರದ ಒಂದು ಸಾಂಬಾರು ಆಗ್ತದೆ. ಅನ್ನದ ಜೊತೆಗೋ ಮುದ್ದೆ ಜೊತೆಗೋ ಅದನ್ನು ಬಳಸ್ಕೋಬೋದು. ಯಾರು ಊಟದಲ್ಲಾಗಲಿ ಏನಾರಾಗಲಿ ಮದ್ದನ್ನು ಹಾಕಿದರೆ ಒಂದು ಏನು ಅಂತ ಹೇಳ್ತೀವಿ ಅಂತಂದರೆ ಅದು ಒಂದು ಅಂಶ ಏನು ಅಂದರೆ ಕೈ ಮದ್ದು ಕೈ ಮಸ್ಕು ಅಂತ ಹೇಳ್ತಾರೆ. ಅದನ್ನೇನಾದ್ರು ಹಾಕಿದರೆ ಅದನ್ನು ಕೂಡ ಸರಿ ಮಾಡ್ಕೊಳ್ಳಿಕ್ಕೆ ನಾವು ನುಗ್ಗೆ ಸೊಪ್ಪಿನ ರಸವನ್ನು ನಾವು ಹಾಲಿಗೆ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಕುಡಿದ್ರೆ ಅದು ನಿಮಗೆ ವಾಂತಿ ಆಗಿಬಿಟ್ಟು ಆ ಒಂದು ಏನು ಹಾಕಿರ್ತಾರೋ ಆ ವಿಷ ಹೊರಗೆ ಬರುತ್ತೆ. ಇದಕ್ಕೂ ಕೂಡ ಬಳಸ್ಬೋದು ನುಗ್ಗೆ ಸೊಪ್ಪನ್ನು. ಉಳ್ಕಡ್ಡಿ ಆಗಿರ್ಬೋದು, ಮೈಕೆ ಕೆರೆತ ಆಗಿರ್ಬೋದು, ಗಂಡಮಾಲ ಅಂತೇಳಿ ಗಂಟುಗಳಾಗಿರ್ಬೋದು, ಆ ಒಂದು ನುಗ್ಗೆ ಸೊಪ್ಪಿನ ನುಗ್ಗೆ ನುಗ್ಗೆ ಮರದ ಬೇರನ್ನು ನೀವು ಮಸದ್ಬಿಟ್ಟು ಅರಿದ್ಬಿಟ್ಟು ಚೆನ್ನಾಗಿ ಒಂದು ಇದರಲ್ಲಿ ಒಂದು ಸ್ಪೂನಲ್ಲಿ ಹಾಕ್ಕೊಂಬಿಟ್ಟು ಆ ಅರ್ಧಂಥ ಒಂದು ಪೇಸ್ಟನ್ನು ನೀವು ಎಲ್ಲೆಲ್ಲಿ ಗಂಟಿರುತ್ತೋ, ಎಲ್ಲೆಲ್ಲಿ ನಿಮಗೆ ಉಳ್ಕಡ್ಡಿ ಅಂತ ಆಗಿರ್ಬೋದು, ಮೈಕೈ ಕೆರೆತ ಇರ್ಬೋದು, ಆ ಭಾಗಕ್ಕೆ ಲೇಪನ ಮಾಡ್ತಾ ಬಂದರೆ, ಹಚ್ಚಿದರೆ ಗಂಟುಗಳು ಕೂಡ ಕರಗುತ್ತೆ. ಜೊತೆಗೆ ಈ ಚರ್ಮದ ಸಮಸ್ಯೆ, ಉಳ್ಕಡ್ಡಿ ಅಂತೇಳಿ ಅಂಥದ್ದು ಸಮಸ್ಯೆ ಕೂಡ ದೂರ ಆಗ್ತಾ ಹೋಗ್ತದೆ. ಹಾಗಾಗಿ ಇವನ್ನ ನಾವು ಹೆಚ್ಚಿನ ಪ್ರಮಾಣದಲ್ಲಿ ನುಗ್ಗೆ ಸೊಪ್ಪಾಗಿರ್ಬೋದು, ನುಗ್ಗೆ ಬೀಜ ಆಗಿರ್ಬೋದು, ನುಗ್ಗೆ ಮರದ ಬೇರಾಗಿರ್ಬೋದು ಬಳಸ್ತಾ ಬಂದಾಗ ಆ ಅದಕ್ಕೆ ತಕ್ಕನಾಗೆ ಕೆಲವು ತೊಂದರೆಗಳನ್ನು ನಾವು ಸರಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಇವುಗಳಿಂದಲೂ ನಿಮಗೆ ಸರಿ ಹೋಗಲಿಲ್ಲ ಅಂದರೆ ಒಮ್ಮೆ ಯೋಗವನ ಬೆಟ್ಟಕ್ಕೆ ಭೇಟಿ ಕೊಟ್ಬಿಟ್ಟು ಸೂಕ್ತವಾದ ಸಲಹೆ ಮತ್ತು ಔಷಧಿಯೊಂದಿಗೆ ನಿಮ್ಮ ಒಂದು ಇರೋ ಒಂದು ಸಮಸ್ಯೆ ಆಗಿರ್ಬೋದು, ಕಾಯಿಲೆ ಆಗಿರ್ಬೋದು, ಅವುಗಳನ್ನು ಸರಿ ಮಾಡ್ಕೊಳ್ಬೋದು ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.